Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಸೋಮ ಮಂಗಳವಾರ ಮಾರ್ನಿಂಗ್ ಇದು vlog. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ, ಯಾಕೆಂದರೆ ರಾತ್ರಿ ನಾನು ಮಟನ್ ಇದು ಮಾಡಿರೋದಲ್ವ, ಸೊ ಹಾಗಾಗಿ ರಾತ್ರಿಗೇ ಖಾಲಿಯಾಗಿಬಿಟ್ಟಿತ್ತು. ಬೆಳಿಗ್ಗೆಗೆ ಏನೂ ಇತ್ತಿಲ್ಲ ಮಕ್ಕಳಿಗೆ ಸ್ಕೂಲಿಗೆಲ್ಲ. ಸೊ ಅದಕ್ಕೋಸ್ಕರ ನಾನು ರಾತ್ರಿ ಮಲಗುವಾಗಲೇ ಹೆಸರು ಕಾಳಿದೆಯಲ್ವ, ಅದನ್ನು ನೆನೆಯೋದಕ್ಕೆ ಹಾಕಿದ್ದೆ. ಇವಾಗ ಅದರದ್ದು ಗ್ರೀನ್ ಮಸಾಲ ಥರ ಮಾಡ್ತಾರಲ್ವ ಹೆಸರು ಕಾಳಿದು, ಅದು ಮಾಡಿ ನೀರು ದೋಸೆ ಹಾಕೋಣ ಅಂತೇಳಿ. ಸೊ ಇವಾಗ ನಮಾಜೆಲ್ಲ ಆಗಿ ಬಂದು, ಅಂದರೆ ನಮಾಜಿಗೆ ಹೋಗೋದಕ್ಕಿಂತ ಮೊದಲೇ ನಾನು ಹೆಸರು ಕಾಳಿದೆಯಲ್ವ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೆ. ಸೊ ನಾನು ಇವಾಗ ನಮಾಜೆಲ್ಲ ಮಾಡಿ ಬಂದು ಅದನ್ನೆಲ್ಲ ಬೇಯಿಸಿ ಇವಾಗ ನಾನು ನೀರು ದೋಸೆನ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಹೆಸರು ಕಾಳಿಗೆ. ಕೆಲವರು ಜಾಸ್ತಿಯಾಗಿ ಮಾಡ್ತಾರೆ ಅನಿಸುತ್ತೆ ಮಂಗಳೂರು ಕಡೆ, ಯಾಕೆಂದರೆ ನೀರು ದೋಸೆಗೆ ಹೆಸರು ಕಾಳಿದೆಯಲ್ವ ಅದ್ರದ್ದು ಗ್ರೀನ್ ಮಸಾಲ ಥರ ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀರು ದೋಸೆ ವಿದ್ ಹೆಸರು ಕಾಳಿದು ಗಸಿ ಅಂತ ಇದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಸೊ ಅದನ್ನೇ ಇವತ್ತು ನಾನು ಬೆಳಿಗ್ಗೆ ಮಾಡಿರೋದು ಮಕ್ಕಳಿಗೆ. ಇವತ್ತು ಬೆಳಿಗ್ಗೆಯಿಂದ ಫುಲ್ ಬ್ಯುಸಿ ಅಂದರೆ ಬ್ಯುಸಿ, ಯಾವಾಗಲೂ ಬೆಳಿಗ್ಗೆ ಇರೋ ಕೆಲಸನೇ, ಮಕ್ಕಳದು ಬ್ರೇಕ್ಫಾಸ್ಟ್, ಲಂಚ್ ಇದು ಈ ಥರ ಎಲ್ಲ ರೆಡಿ ಮಾಡಿ ನಂತರ ಮಕ್ಕಳನ್ನೆಲ್ಲ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸೋದು ಡೈಲಿ ಇರೋ ಕೆಲಸನೇ. ಅದರಲ್ಲಿ ಏನೂ ಚೇಂಜಸ್ ಏನಿರಲ್ಲ. ಬೆಳಿಗ್ಗೆ ಐದು ಗಂಟೆಗೆ ಎದ್ದರೆ ಏಯ್ಟ್ ಎಂಟು ಗಂಟೆ ತನಕ ಅದೇ ಕೆಲಸ ಆಗಿಬಿಡುತ್ತೆ. ಒಂಚೂರೂ ರೆಸ್ಟ್ ಇರಲ್ಲ, ಒಂದು ಐದು ನಿಮಿಷನೂ ಕೂತ್ಕೊಳ್ಳೋದಕ್ಕೆ ರೆಸ್ಟ್ ಇರಲ್ಲ, ಫುಲ್ ಬ್ಯುಸಿಯಾಗಿರ್ತೀನಿ. ಸೊ ಮಕ್ಕಳು ಹೋದ್ಮೇಲೆ ಇವತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡೋಣ ಅಂತೇಳಿ, ಅಂದರೆ ನಾನು ಹೇಳಿದ್ನಲ್ಲ ಅದೇ ಒಂದೊಂದೇ ದಿವಸ ಒಂದೊಂದೇ ಕೆಲಸ ಮಾಡೋಣ ಅಂತೇಳಿ. ಒಂದು ದಿವಸ ಬೆಡ್ಶೀಟ್ ತೊಳೆಯೋದು, ಒಂದು ದಿವಸ ಬ್ಲ್ಯಾಂಕೆಟ್ ತೊಳೆಯೋದು, ಒಂದು ದಿವಸ ಮನೆ ಕ್ಲೀನ್ ಮಾಡೋದು, ಈ ಥರದ್ದೆಲ್ಲ ಒಂದೊಂದೇ ಕೆಲಸ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಇವತ್ತು ಇವತ್ತೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಯಾಕಂದರೆ ನಾಳೆ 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 ಅಂತೇಳಿ ಮಾಡುವಾಗ ಅದು ಹಾಗೇ ಹಿಂದೆ ಬೀಳ್ತಾ ಇದೆ, ಒಂಥರ ಉದಾಸೀನ ಆಗ್ತಾ ಇದೆ ಮಾಡೋದಕ್ಕೇ. ಅದಕ್ಕೋಸ್ಕರ ಮನಸ್ಸು ಮಾಡಿ ಇವತ್ತೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವರು ಇವಾಗ ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸಿ ಆದಮೇಲೆ ಸ್ಟಾರ್ಟ್ ಮಾಡೋಣ ಅಂತೇಳಿ.
ಸೊ ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಸ್ಕೂಲಿಗೆಲ್ಲ ಹೋದ್ಮೇಲೆ ನಾನು ಫಸ್ಟಿಗೆ ಏನು ಮಾಡ್ತಿದ್ದೀನಿ ಅಂದರೆ, ಎಲ್ಲ ಬೆಡ್ಶೀಟ್ ಈ ಥರದೆಲ್ಲ ಇದೆಯಲ್ವ, ತೆಳು ತೆಳುವಂತಹ ನಾವು ಮಲಗುವಾಗ ಅಂದರೆ ಹಾಕ್ಕೋತೀವಲ್ವ ಆ ಥರದನ್ನೆಲ್ಲ ಇಲ್ಲಿ ನಾನು ವಾಶಿಗೆ ವಾಶಿಗೆ ಹಾಕ್ಕೊಂಡಿದ್ದೀನಿ. ಬೇಗನೆ ಹಾಕೋಣ ಅಂತೇಳಿ. ಇವತ್ತು ಬೇಗನೆ ಹಾಕೋಣ ಅಂದ್ಕೊಂಡೆ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು ಹಾಕೋದನ್ನು, ಅಂದರೆ ವಾಶಿಗೆ ಹಾಕೋದನ್ನು. ಬಿಸಿಲು ಬಂದುಬಿಡುತ್ತೆ, ಬೇಗ ಬಿಸಿಲು ಬಂದುಬಿಡುತ್ತೆ, ನಮಗಂತೂ ಮೇಲ್ಗಡೆ ಹೋಗೋದಕ್ಕೇ ಆಗಲ್ಲ. ಸೊ ಇವಾಗ ತೆಳು ತೆಳುದೆಲ್ಲ ವಾಶ್ ಮಾಡಿ ಆಯಿತು. ಇವಾಗ ಒಂದೊಂದೇ ಬ್ಲ್ಯಾಂಕೆಟನ್ನು ಇಲ್ಲಿ ನಾನು ವಾಶ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆಯೇ ಪಿಲ್ಲೋ ಕವರ್ಸ್ ಎಲ್ಲ ಇದೆಯಲ್ವ, ಅದನ್ನೆಲ್ಲ ವಾಶ್ ಮಾಡಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ನಂದು ರೂಮಿದು ಕೆಲಸ ಆಯಿತು, ನನ್ನ ರೂಮೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ತಂಗಿದು ರೂಮ್ ಇದೆ, ಅದೊಂದು ಕ್ಲೀನಿಂಗ್ ಮಾಡೋ ಕೆಲಸ ಇದೆ. ಆಮೇಲೆ ಹಾಲ್ ಇದೆಯಲ್ವ, ಕಿಟಕಿ, ಸ್ವಿಚ್ ಬೋರ್ಡು ಈ ಥರದೆಲ್ಲ ಕ್ಲೀನ್ ಮಾಡಿ ಆಯಿತು. ಇನ್ನು ಕಿಚನ್ ಒಂದು ಕ್ಲೀನ್ ಮಾಡೋದಿದೆ, ಸೊ ಅದನ್ನೇ ನೆಕ್ಸ್ಟ್ ಒಂದು ಸಲ ಮಾಡ್ತೀನಿ ಅಂತೇಳಿ. ಸೊ ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅಂದರೆ ನನಗಲ್ಲ, ನನ್ನ ತಂಗಿಗೆ ಸ್ವಲ್ಪ ಹೋಗೋದಿದೆ ಹೊರಗಡೆ. ಸೊ ಒಟ್ಟಿಗೆ ಹೋಗಿ ಬರೋಣ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಇಲ್ಲಿ ರೆಡಿಯಾಗಿ ನಿಂತಿದ್ದೀವಿ ಹೋಗೋಣ ಅಂತೇಳಿ. ತುಂಬಾ ಬಿಸಿಲೂ ಇದೆ, ಅಂದರೆ ಲೇಟ್ ಆಗಿಬಿಡ್ತು, ಬೇಗನೆ ಹೋಗೋಣ ಅಂದ್ಕೊಂಡಿರೋದು, ಬಟ್ ನಂದು ಕೆಲಸ ಆಗುವಾಗ ಸ್ವಲ್ಪ ಲೇಟ್ ಆಯ್ತಲ್ವ, ಹಾಗಾಗಿ ಲೇಟ್ ಆಯಿತು, ಲೆವೆನ್ ತರ್ಟಿ ಅಷ್ಟಾಯಿತು. ಸೊ ಇವಾಗ ಹೋಗೋದಕ್ಕೆ ಹೊರಟಿದ್ದೀವಿ. ಸೊ ಇವಾಗ ಹೋಗಿರೋ ಕೆಲಸ ಎಲ್ಲ ಆಯಿತು. ಅಲ್ಲಿಂದನೇ ಒಂದು ಜ್ಯೂಸು, ಸ್ನ್ಯಾಕ್ಸ್ ಐಟಮ್ ಬರುತ್ತಲ್ವ, ರೋಲ್ ಅಂತೇಳಿ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಸೊ ಅದನ್ನೆಲ್ಲ ತಿಂದ್ಕೊಂಡು ಮನೆಗೆ ಬರುವಾಗ ಹಾಗೆಯೇ ಸ್ವಲ್ಪ ಸೈಬರ್ಗೂ ಹೋಗೋದಿತ್ತು. ಹಸ್ಬೆಂಡಿದು ಐಡೆಂಟಿ ಕಾರ್ಡ್ ಮಾಡೋದಕ್ಕೆ ಕೊಟ್ಟಿದ್ದೆ. ಹೋಗಿ ಕೇಳುವಾಗ ಅಂದರೂ ಬಂದಿಲ್ಲ ಅದು, ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ. ಅದಕ್ಕೋಸ್ಕರ ವಾಪಸ್ ಮನೆಗೇನೆ ಬಂದೆ. ಮನೆಗೆ ಬರುವಾಗ ನಮ್ಮಮ್ಮ ಒಳ್ಳೆ ಮೀನು ಸಾರು ಇದೆಯಲ್ವ, ಮೀನು ಸಾರನ್ನು ಮೀನಿದು ಫ್ರೈ ಮಾಡಿದರು. ಫ್ರೈ ಅಂದರೆ ತುಂಬ ಡ್ರೈ ಆಗಿ ಮಾಡಿಲ್ಲ, ಒಂಥರ ಮಸಾಲೆ ಮಸಾಲೆ ಥರ ಆಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಅಲ್ಲೇ ಅಮ್ಮನ ಮನೆಯಲ್ಲೇ ಊಟ ಎಲ್ಲ ಮಾಡಿಕೊಂಡು ನಮ್ಮ ಮನೆಗೆ ಹೋಗೋಣ ಅಂತೇಳಿ. ಸೊ ಇವಾಗ ನಮ್ಮ ಮನೆಗೆ ಹೋಗಬೇಕು. ಸೊ ಇವಾಗ ನಾನು ಮನೆಗೆ ಬಂದಿದ್ದೀನಿ. ಬೆಳಗ್ಗಿಂದ ಫುಲ್ ಬ್ಯುಸಿ ಅಂದರೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ಮನೆ ಕೆಲಸ, ಈ ಥರ ಬೆ ಬ್ಲ್ಯಾಂಕೆಟ್, ಬೆಡ್ಶೀಟ್ ಎಲ್ಲ ತೊಳೆಯೋದು, ಮೇಲ್ಗಡೆ ಹಾಕಿದ್ದೀನಿ, ಒಣಗಿರ್ಬೋದು. ಹೋಗೋದಕ್ಕೂ ಉದಾಸೀನ ಆಗ್ತಾ ಇದೆ, ಯಾಕೆಂದರೆ ನೋಡಿ ತುಂಬ ಬಿಸಿ, ತುಂಬ ಅಂದರೆ ತುಂಬಾ ಬಿಸಿಲಿದೆ. ಅದಕ್ಕೋಸ್ಕರ ಇವಾಗ ಹೋಗಲ್ಲ, ಸಂಜೆ ಹೋಗಿ ತಗೊಬರ್ತೀನಿ. ಇವಾಗ ಸ್ನಾನ, ಇವತ್ತು ಸ್ನಾನನೂ ಮಾಡೋದು ಲೇಟ್ ಆಗ್ತಾ ಇದೆ. ಇವತ್ತು ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದೇಳ್ತೀನಿ ಅಲ್ವಾ, ಅವಾಗ ನಾನೇನು ಮಾಡ್ತೀನಿ ಅಂದರೆ ಒಂದು ಎರಡು ಗಂಟೆ ಮೂರು ಗಂಟೆ ಟೈಮಲ್ಲಿ ಮಲಗ್ತೀನಿ, ಮಕ್ಕಳು ಬರೋ ಅಷ್ಟೊತ್ತಿಗೆ ಎದ್ದೇಳ್ತೀನಿ. ಬಟ್ ಇವಾಗ ಆಲ್ರೆಡಿ ಮೂರು ಗಂಟೆ ಆಗ್ತಾ ಬಂತು, ಇನ್ನೂ ಸ್ನಾನನೇ ಆಗಿಲ್ಲ. ಇನ್ನು ಸ್ನಾನ ಮಾಡಿ ಆಗೋಷ್ಟೊತ್ತಿಗೆಲ್ಲ ಟೈಮ್ ಆಗಿಬಿಡುತ್ತೆ, ಅಷ್ಟೊತ್ತಿಗೆ ಮಕ್ಕಳೇ ಬಂದುಬಿಡ್ತಾರೆ. ಸೊ ಅದಕ್ಕೋಸ್ಕರ ಬೇಗ ಸ್ನಾನ ಎಲ್ಲ ಮಾಡಿಕೊಂಡು ಮಕ್ಕಳು ಬರುವಾಗ ಒಂದು ಅರ್ಧ ಗಂಟೆ ಆದ್ರೂ ಮಲ್ಗೋಣ ಅಂತೇಳಿ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ರಾತ್ರಿ ಬೇಗ ನಿದ್ದೆ ಬರುತ್ತೆ ನನಗೆ, ಬೆಳಿಗ್ಗೆ ಬೇಗ ಎದ್ದೇಳೋದ್ರಿಂದ. ಸೊ ಇವಾಗ ಸ್ವಲ್ಪ ಹೊತ್ತು ಸ್ನಾನ ಎಲ್ಲ ಮಾಡಿ ಮಲಗಿ ಆಮೇಲೆ ವಿಡಿಯೋ ಮಾಡೋಣ ಅಂತೇಳಿ. ಏನ ಏನು ಮಾಡ್ತೀನಿ ಅದು ತೋರಿಸ್ತೀನಿ. ಇವತ್ತು ಅಡುಗೆಗೆ ಏನು ಮಾಡಿಲ್ಲ, ಅದೇ ಮಧ್ಯಾಹ್ನ ಅಮ್ಮನ ಮನೆಯಲ್ಲೇ ಊಟ ಮಾಡ್ಕೊಂಡು ಬಂದೆ. ಇವಾಗ ರಾತ್ರಿಗೆ ಏನಾದರೂ ಮಾಡಬೇಕು, ಇನ್ನೂ ಮಾಡಿಲ್ಲ. ಹಾಗೇನೆ ಇವತ್ತು ನನ್ನ ಮೊಬೈಲಿದ್ದು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದೇ ಹೇಳಿದ್ರಲ್ವ, ಟ್ಯೂಸ್ಡೇ ಒಂದು ಟೂ ತರ್ಟಿ ತ್ರೀ ಕ್ಲಾಕ್ ಒಳಗಡೆ ನಾವು ಕಾಲ್ ಮಾಡ್ತೀವಿ, ಏನು ವಿಷಯ ಅಂತೇಳಿ ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಕಾಲ್ ಬಂದಿಲ್ಲ ಅವ್ರದ್ದು, ನೋಡೋಣ ಅದೂ ಏನಾಗುತ್ತೆ ಅಂತೇಳಿ. ಇಲ್ಲ five ten thousand fifteen thousand ಈ ಥರ ಎಲ್ಲ ಕಟ್ಟಬೇಕು ಅಂತ ಹೇಳಿದರೆ ನಾನು ಅವ್ರ ಹತ್ರ ಮಾಡಿಸಲ್ಲ, ಹೊರಗಡೆ ಎಲ್ಲಾದರೂ ಮಾಡಿಸ್ತೀನಿ, ಸ್ವಲ್ಪ ಕಮ್ಮಿಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತೇಳಿ. ಆದಷ್ಟು ಬೇಗ ನನ್ನ ಮೊಬೈಲ್ ಒಂದು ಸರಿಯಾಗಿ ಸಿಕ್ಕಿದ್ರೆ ಸಾಕು ಅಂತೇಳಿ ಆಗ್ತಾ ಇದೆ ನನಗೆ. ಯಾಕೆಂದರೆ ಇದರಲ್ಲಿ ನಾನು ವೀಡಿಯೋ ಮಾಡುವಾಗ ನಾನು ಇವಾಗ ಎಲ್ಲ ವೀಡಿಯೋ ನನಗೆ ರಾತ್ರಿನೇ ಕಂಪ್ಲೀಟ್ ಆಗಬೇಕು. ರಾತ್ರಿ ಕಂಪ್ಲೀಟ್ ಆದರೆ ನಾನು ಏನು ಮಾಡ್ತೀನಿ ಅಂದರೆ, ರಾತ್ರಿ ಮಲಗುವಾಗ ಅಪ್ಲೋಡ್ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿಟ್ರೆ ಒನ್ ಅವರ್ ಟೂ ಅವರ್ ತಗೊಳುತ್ತಲ್ವ ಅಪ್ಲೋಡ್. ಬೆಳಿಗ್ಗೆ ನಾನೊಂದು ಮಧ್ಯದಲ್ಲಿ ಎದ್ದು ಹೇಳ್ತೀನಲ್ವ, ಆವಾಗ ನೋಡುವಾಗ ಅಪ್ಲೋಡ್ ಆಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಿಮಗೆ vlog ಬೇಗ ಬಂದಿರೋದು, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನನ್ನ ಮೊಬೈಲ್ ಒಂದು ಬೇಗ ಸರಿಯಾಗಿ ಬಂದರೆ ಸಾಕು ಅಂತೇಳಿ ನೋಡೋಣ. ಇವತ್ತು ಹೇಳಿದ್ದಾರೆ, ಏನಾಗುತ್ತೆ ನೋಡೋಣ. ಇಲ್ಲಾಂದರೆ ನಾನು ಅಂಗಡಿಗೆ ಹೊರಗಡೆ ಎಲ್ಲಾದರೂ ಕೊಟ್ಬಿಡ್ತೀನಿ ಸರಿ ಮಾಡೋದಕ್ಕೆ. ಸೊ ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಸ್ವಲ್ಪ ಒಂದು ಅರ್ಧ ಗಂಟೆ ಎಲ್ಲ ಮಲ್ಕೊಂಡು ಆಮೇಲೆ ಬರ್ತೀನಿ. ಏನಾಗ ಏನಾಗುತ್ತೆ ಅದನ್ನು ನಿಮ್ಮ ಜೊತೆ ನಾನು ಇಲ್ಲಿ ಶೇರ್ ಮಾಡ್ತೀನಿ.
ಒಂದು ಸ್ಪೂನ್ ಅಷ್ಟು ಧನಿಯಾ ಹಾಕೋತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಮಲ್ಗಾನ ಅಂತೇಳಿ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಹಸ್ಬೆಂಡೂ ಬಂದರು. ಇವತ್ತು ಬೇಗ ಬಂದಿದ್ದಾರೆ, ಅವ್ರಿಗೇನೋ ಕೈ ನೋವಾಗ್ತಿದೆಯಂತೆ.
ಇವಾಗ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೋತಾ ಇದ್ದೀನಿ.
ಸೊ ಹಾಗಾಗಿ ಬೇಗ ಬಂದಿದ್ದರು. ಅವ್ರಿಗೆ ಅವರ ಕೈಗೆ ಇಲ್ಲಿ ಮಸಾಜ್ ಮಾಡ್ತಾ ಇದ್ದೀನಿ.
ಹಾಗೆಯೇ ಒಂದು ಸ್ಪೂನ್ ಅಷ್ಟು ಸೋಂಪು ಇದೆಯಲ್ವಾ, ಅದನ್ನು ಹಾಕೋತಾ ಇದ್ದೀನಿ.
ಅದೇ ಬೆಳಿ ಮಧ್ಯಾಹ್ನ ಒಂದು ಎರಡು ಗಂಟೆ ಟೈಮಲ್ಲಿ ಮಲಗಿದ್ರೇ ನಿದ್ದೆ ಆಗೋದು, ಇಲ್ಲಾಂದರೆ ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಮಲಗೋದಕ್ಕೆ ಆಗಲ್ಲ.
ಆಮೇಲೆ ಒಂದು ಎರಡು ಚಕ್ಕೆ, ಲವಂಗ.
ಸೊ ಇವಾಗ ಅವರಿಗೆ ಟೀನೂ ಇಟ್ಕೊಡ್ತಾ ಇದ್ದೀನಿ. ಹಸ್ಬೆಂಡಿಗೆ ಟೀ ಜೊತೆಗೆ ಈ ಥರ ಸಂಜೆ ಬರುವಾಗ ಅವರಿಗೆ ಬೆಳಿಗ್ಗೆದೇನಾದರೂ ನಾಷ್ಟ ಇದ್ದರೆ ಕೊಡಬೇಕು. ಸೊ ನಾನು ಬೆಳಿಗ್ಗೆ ನೀರು ದೋಸೆನೂ ಹೆಸರು ಕಾಳಿದ್ದು ಪಲ್ಯ ಮಾಡಿದ್ನಲ್ಲ, ಪಲ್ಯ ಅಂದರೆ ಒಂಥರ ಗ್ರೀನ್ ಮಸಾಲ ಥರ ಮಾಡಿದ್ನಲ್ಲ, ಸೊ ಅದನ್ನೇ ಕೊಡೋಣ ಅಂತೇಳಿ ಅವರಿಗೆ. ಅವ್ರಿಗೆ ಬೆಳಿಗ್ಗೆ ತಿಂಡಿ ಅಂದರೆ ನಾನು ಉಳ್ದು ಇರುತ್ತಲ್ವ, ಬೆಳಿಗ್ಗೆ ಮಾಡಿದರೆ ಸ್ವಲ್ಪ ಜಾಸ್ತಿ ಆಗಿ ಇರುತ್ತೆ ಒಂದೊಂದು ಸಲ, ಅದನ್ನು ಹಾಗೇ ಇಟ್ಟಿರ್ತೀನಿ. ಅಂದರೆ ಸಂಜೆ ಬೇಗ ಬಂದರೆ ತಿಂತಾರೆ. ಅದೇ ಈ ಟೈಮಿಗೆ ಒಂದು ನಾಲ್ಕು ಗಂಟೆ, ಒಂದು ಮೂರುವರೆ ಐ ಐದು ಗಂಟೆ ಟೈಮಲ್ಲೆಲ್ಲ ಬಂದರೆ ಒಂದು ಸ್ವಲ್ಪ ಲೈಟಾಗಿ ಬೆಳಗ್ಗಿದ್ದು ನಾಷ್ಟ ಇದ್ದರೆ ತಿಂತಾರೆ. ಇಲ್ಲಾಂದರೆ ನೈಟು ಬೇಗ, ನಾವು ಹೇಗೂ ನೈಟು ಬೇಗನೆ ತಿನ್ನೋದು, ಎಂಟು ಎಂಟೂವರೆ ಆಗುವಾಗ ನಮ್ಮದು ಡಿನ್ನರ್ ಆಗುತ್ತೆ. ಸೊ ಆವಾಗ ಅವ್ರು ತಿನ್ನಲ್ಲ, ಏಳು ಗಂಟೆಗೆಲ್ಲ ಬಂದರೆ ತಿನ್ನಲ್ಲ. ಬೇಗ ಬಂದರೆ ಈ ಥರ ಬೇಗ ಬಂದರೆ ಒಂದು ಸ್ವಲ್ಪ ಬೆಳಗ್ಗಿದ್ದು ಏನಾದರೂ ಇದ್ದರೆ ತಿನ್ಕೋತಾರೆ. ಸೊ ಇವಾಗ ಹಸ್ಬೆಂಡಿಗೆ ಇಲ್ಲಿ ನಾನು ಕೊಡ್ತಾ ಇದ್ದೀನಿ.
ಏಯ್
ಸೊ ಫ್ರೆಂಡ್ಸ್, ಇವತ್ತು ನಾನು ಜಾಸ್ತಿ ಅಡುಗೆ ಏನು ಮಾಡಿಲ್ಲ, ಮನೇಲಂತೂ ಮಾಡೇ ಇಲ್ಲ.
ಏಯ್ ದಾ
ಅಮ್ಮನೂ ಅಂದರು ಮಸಾಲೆ ಪಿಂಡಿ ಅಂತೇಳಿ ಬರುತ್ತಲ್ವ ಮಂಗಳೂರು ಕಡೆದು, ಹೊರಗಡೆ ಪಿಂಡಿ ಥರ ಮಾಡ್ತಾರೆ, ಒಳಗಡೆ ಮಸಾಲೆ ಎಲ್ಲ ಹಾಕಿ ಮಾಡ್ತಾರೆ.
ಉಡುಮೆ ಇರ್ತಾರ ಪತ್ತು ಮನೆ ಉಡುಮೆ ಇರ್ತಾರೆ.
ಸೊ ಅದನ್ನೇ ಅಮ್ಮ ಇವತ್ತು ಮಾಡಿ ಕಳಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಅಡುಗೆ ಮಾಡೋ ಕೆಲಸಕ್ಕೇನು ಹೋಗಿಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಆ ರೂಮ್ರ ಫ್ಯಾನ್ ಅಂತ ಬಂದ ನಾನು ನೇರು ನಿಂಗನ ಇದ್ಲೆಲ್ಲ ಕಾಟಿ ಉಂಡಲ್ಲಿ ಪಿನದ್ರೆ ಡಿಲೀಟ್ ಹಾಕಲ್ಲ ಅಂಗನೆ ಇಡುವೆ.
ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.
ನೀ ಎಂದೆಂತಿಗೆ.
ಎಂದ್ರ ಪೂನು?
ಬೂಂದು ಪೋ.
ಎಂದ್ರ ಪೂನು ಎಂದ ಮುಂತ್ಲೆ.